ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಗುರುಕುಲ ಆರೋಗ್ಯಾಲಯ ವೈದ್ಯ ಯೋಗ ಶಾಲೆ bailhongal ಹಳೆ ಪ್ರೇರಣಾ ಶಾಲೆ ಆವರಣದಲ್ಲಿ ಮಕ್ಕಳಿಗೆ ಯೋಗ ಮತ್ತು ಬಾಲ ಸಂಸ್ಕಾರ ಶಿಬಿರವನ್ನ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಚಾಲಕರಾದ ಯೋಗ ಗುರುಗಳು ಡಾಕ್ಟರ್ ಸಂಗಮೇಶ ಸವದತ್ತಿಮಠ ಅವರು ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಬಸವಣ್ಣ ಅಡಕಿ ಉಪನ್ಯಾಸಕರು ಹಾಗೂ ವೀರಣ್ಣ ಅಡಕಿ ಉಪನ್ಯಾಸಕರು, ಶ್ರೀಮತಿ ಸುಜಾತ ಹಿರೇಮಠ ಮುಖ್ಯೋಪಾಧ್ಯಾಯರು, ಪ್ರೇರಣಾ ಆಂಗ್ಲ ಮಾಧ್ಯಮ ಶಾಲೆ bailhongal ಇವರು ವಹಿಸಿದ್ದರು. ಹಾಗೂ ಎನ್ ಕೆ ನ್ಯೂಸ್ನ ಸಂಚಾಲಕರಾದ ಶ್ರೀಮತಿ ನಾಗವೇಣಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಶ್ರೀಮತಿ ಸುಜಾತ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳ ಅಗತ್ಯತೆ ಹಾಗೂ ವೃದ್ಧಿಸುವ ಅವಶ್ಯಕತೆ ಕುರಿತು ತಿಳಿಸಿದರು. ಉಪನ್ಯಾಸಕರಾದ ಶ್ರೀಯುತ ಬಸವಣ್ಣ ಅಡಕಿ ಇವರು ಸದ್ಯದ ಕಾಲಘಟ್ಟದಲ್ಲಿ ಮಕ್ಕಳಿಗೆ ಮೌಲ್ಯ ಸಂಸ್ಕಾರದ ಅಗತ್ಯತೆ, ಆಹಾರ ಪದ್ಧತಿ, ತಾಂತ್ರಿಕ ತಾಂತ್ರಿಕ ಜ್ಞಾನದ ಲಾಭ ಹಾನಿಯ ಕುರಿತು ತಿಳಿ ಹೇಳಿದರು. ಶ್ರೀಯುತ ವೀರಣ್ಣ ಅಡಕಿ ಇವರು ಭವ್ಯ ಭಾರತದ ನಿರ್ಮಾಣದಲ್ಲಿ ಈಗಿನ ಮಕ್ಕಳ ಪಾತ್ರ, ಬಾಲ ಸಂಸ್ಕಾರದ ಮೂಲಕ ಅದರ ಸಾಧನೆ ಹೇಗೆ ಸಾಧ್ಯ ಎಂಬುದರ ಕುರಿತು ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ ಯೋಗ ಗುರೂಜಿಯವರು ಯೋಗದ ಮಹತ್ವ, ಏಕಾಗ್ರತೆ, ಸ್ಪರ್ಧೆ, ಜ್ಞಾಪಕ ಶಕ್ತಿಯ ಜಾಗೃತಿ, ಚಿತ್ತತೆಯ ಆಧ್ಯಾತ್ಮಿಕ ಸಾಧನೆ ಮುಂತಾದ ವಿಷಯಗಳ ಕುರಿತು ತಿಳಿಸಿದರು. ಕಾರ್ಯಕ್ರಮವನ್ನು ಶ್ರೀ ವೀರೇಶ ಚರಂತಿಮಠವರು ನಿರೂಪಿಸಿದ್ದು, ಸಂದೀಪ್ ಕುಲಕರ್ಣಿ ಇವರು ಸ್ವಾಗತಿಸಿದರು. ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿದ್ದು, ಪಾಲಕರು ತಮ್ಮ ಮಕ್ಕಳನ್ನ ಶಿಬಿರಕ್ಕೆ ಸೇರಿಸುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಹಾಗೂ ಗುರುಗಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಲಿಸಿದರು.
Hands up.
ಎಷ್ಟು?
Just just for a change.
ನಿಮ್ಗೂ ರಿಲ್ಯಾಕ್ಸ್ ಆಕೈತ್ರಿ, ನಿಮ್ಗೂ ರಿಲ್ಯಾಕ್ಸ್ ಆಕೈತ್ರಿ.
Hands down. Hands up. Down. Up. Down. Up. Up. ಎಷ್ಟು ಜನ ಕೇಳ್ಬಿಟ್ರಿ? ಬಿಟ್ರಿ ನೋಡಿದೆ ನಾನು. Down. Up. Down. Down. One two three four five ಹೇಳ್ತಾರೆ. ಫೈವ್ ಯಾರಿಗೆ ಬರ್ತೈತಲ್ಲ ಅವ್ರು ಒಂದು ಏನಾದ್ರೂ ಹೇಳ್ಬೇಕು. Fruit name, animal, flower, state, vehicle name, whatever ಏನಾದ್ರೂ ಒಂದು ಹೇಳ್ಬೇಕು. ಹೇಳ್ತಿ?
ಹೇಳ್ತೇವೆ.
ಹೇಳ್ತಿಲ್ಲ? ಏನು ಜೋಶ್ ಇರ್ಲಿ, ಎಸ್ ಅಂತ ಹೇಳ್ರಿ ಮತ್ತೆ ಎಲ್ಲರೂ.
ಎಸ್ ಅಂತ
ಮಾಡ್ತಿಲ್ಲ?
ಒಂದು ಹಂದಿನ ಹೆಸರು ಹೇಳು.
Okay, count start.
One, two, three, four.
Hmm
five.
Five.
Five. ಏನ್ ಹೇಳ್ತಿ? ಜಲ್ದಿ, ಫಾಸ್ಟ್ ಫಾಸ್ಟ್, ಕ್ವಿಕ್ ಆಗ್ಬೇಕು. ಹಾ, ಆರೆಂಜ? ಆರೆಂಜ್ ನಿಂಗೆ ಇಷ್ಟ ಭಾಳ ಅದ. ಓಕೆ, ಕ್ಲಾಪ್ ಕೊಡ್ರಿ ಒಂದು.
One, two, three, four, five.
ಹಾ ಹಾ, Very good.
State Karnataka.
ಗಮನಿಸ್ತಾ ಹೋಗಿ, ಉಸಿರು ಹೇಗೆ ಒಳಗಡೆ ಬರ್ತಾ ಇದೆ, ಉಸಿರು ಹೇಗೆ ಹೊರಗಡೆ ಹೋಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಹೋಗ್ಬೇಕು. ಬಾರಿ ದೀರ್ಘವಾಗಿ ಅಷ್ಟು ಕೂಡಿ ಹೇಳಬೇಕು. ನಾ ಹೇಳಿದ ಮೇಲೆ ನೀವು ಹೇಳಬೇಕು. ನೇರ ಕುಂತಿರ್ಬೇಕು. ಓ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ನಮಃ. ಗುರುವೇ ನಮಃ. ಜ್ಞಾನಮೂಲಂ ಗುರುಮೂರ್ತಿಂ ಪೂಜಾಮೂಲಂ ಗುರುಪದಂ ಮಂತ್ರಮೂಲಂ ಗುರುವಾಕ್ಯಂ ಮೋಕ್ಷಮೂಲಂ ಗುರುಕೃಪಾ. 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 ಯೋಗೇನ ಚಿತ್ತಸ್ಯ ಪದೇನು ವಾಚಾ ಮಲಂ ಶರೀರಂ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾಂಜನತೋಸ್ಮಿಂ. ಓಂ. ಓಂ.